ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ವಿಜ್ಞಾನ, ಅದರಲ್ಲಿ ನಾವು ಉಷ್ಣ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಿನ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಈಗ ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕ ಹೇಗಿರ್ತವೆ ಅಂತ ನೋಡೋಣ. ನೋಡಿ, ಇದು ವೈದ್ಯಕೀಯ ತಾಪಮಾಪಕ, ಇದು ಪ್ರಯೋಗಶಾಲಾ ತಾಪಮಾಪಕ. ಹೌದಾ? ಹೋಲಿಕೆ ಮತ್ತು ವ್ಯತ್ಯಾಸ. ಈಗ ಫಸ್ಟ್ ಹೋಲಿಕೆ ನೋಡೋಣ. ಎರಡೂ ತಾಪಮಾಪಕ ಉದ್ದವಾದ, ನೋಡಿ ಉದ್ದ ಮತ್ತು ಕಿರಿದಾದ ಮತ್ತು ಆಲ್ಮೋಸ್ಟ್ ಸೇಮ್ ಸೈಜಿನ ಗಾಜಿನ ನಳಿಕೆಯನ್ನು ಹೊಂದಿರ್ತವೆ. ಗಾಜಿನ ಟ್ಯೂಬ್ ಇವು ಆ್ಯಕ್ಚುಲಿ ಎರಡಕ್ಕೂ ಒಂದು ತುದಿಯಲ್ಲಿ ಗಾಜಿನ ಬುರುಡೆ. ನೋಡಿ, ಸೊ ಇದು ಗಾಜಿನ ಬುರುಡೆ, ಇದು ಗಾಜಿನ ಬುರುಡೆ ಹೊಂದಿರುತ್ತೆ ಅಂತ. ಎರಡರಲ್ಲೂ ಪಾದರಸ ಇರುತ್ತೆ. ಸೊ ಎರಡರಲ್ಲೂ ಪಾದರಸ ಹಾಕಿರ್ತಾರೆ. ಇನ್ನು ಎರಡರ ಮೇಲೂ ಸೆಲ್ಸಿಯಸ್ ಪದ್ಧತಿಯಲ್ಲಿ ಇರುತ್ತೆ. ನೋಡಿರಿ, ಇದು ಡಿಗ್ರಿ ಸೆಲ್ಸಿಯಸ್ ಅಂತೇಳಿ, ಇದು ಅಷ್ಟೇ ಇದು ಅಷ್ಟೇ, ಎರಡರಲ್ಲೂ ಡಿಗ್ರಿ ಸೆಲ್ಸಿಯಸ್ನಿಂದ ಸೂಚಿಸುತ್ತಾರೆ. ಸೊ ಇದು ಎರಡರ ಹೋಲಿಕೆ. ಇನ್ನು ವ್ಯತ್ಯಾಸ ನೋಡೋದಾದರೆ ವೈದ್ಯಕೀಯ ತಾಪಮಾಪಕ. ಸೊ ಇದು ವೈದ್ಯಕೀಯ ತಾಪಮಾಪಕ. ಇದರಲ್ಲಿ ನೋಡಿರಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ 35 ಡಿಗ್ರಿ ಸೆಂಟಿಗ್ರೇಡಿಂದ ಮ್ಯಾಕ್ಸಿಮಮ್ ಇದು 40, ಇದು 42 ಡಿಗ್ರಿ ಸೆಂಟಿಗ್ರೇಡ್ ಮಾತ್ರ ಇರುತ್ತೆ. ಯಾಕಂದರೆ ಮನುಷ್ಯರದ್ದು ಅಳೆಯೋದಲ್ಲ. ಸೊ ಹಾಗಾಗಿ 35 ಡಿಗ್ರಿ ಇದ್ದರೆ ನಾರ್ಮಲು, 40 ಇದ್ದರೆ ಅದು ಜಾಸ್ತಿ ಜ್ವರ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ 35ರಿಂದ 42 ಡಿಗ್ರಿ ಮಾತ್ರ ಇರುತ್ತೆ. ಅದು ವೈದ್ಯಕೀಯ ತಾಪಮಾಪಕದ ರೇಂಜು. ಇನ್ನು ಪ್ರಯೋಗಶಾಲಾ ತಾಪಮಾಪಕದಲ್ಲಿ -10 ಡಿಗ್ರಿ ಸೆಂಟಿಗ್ರೇಡ್ನಿಂದ 110 ಡಿಗ್ರಿ ಸೆಂಟಿಗ್ರೇಡ್ವರೆಗೂ ಇರುತ್ತೆ. ಇದು -10 ಡಿಗ್ರಿ ಸೆಂಟಿಗ್ರೇಡಿಂದ ಯಾಕೆ ಅಂತಂದರೆ, ಉದಾಹರಣೆ ಮಂಜುಗಡ್ಡೆ 0 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕೆಳಗೆ ಇರುತ್ತೆ. ನಂತರ ಅದೇ ರೀತಿ ನೀರು ಕುದಿಯೋದು 100 ಡಿಗ್ರಿ ಸೆಂಟಿಗ್ರೇಡ್ಗಿಂತ ನಂತರ. ಸೊ ಹಾಗಾಗಿ ಇದರ ರೇಂಜು -10 ಡಿಗ್ರಿ ಸೆಂಟಿಗ್ರೇಡಿಂದ 110 ಡಿಗ್ರಿ ಸೆಂಟಿಗ್ರೇಡ್ವರೆಗೆ ಇರುತ್ತೆ. ಇನ್ನು ವೈದ್ಯಕೀಯ ಮಾಪಕದಲ್ಲಿ ಒಂದು ವಕ್ರತೆ ಇರುತ್ತೆ. ಅದು ಯಾವುದು ಅಂತಂದರೆ ಇಲ್ಲಿರುತ್ತದೆ. ಆ್ಯಕ್ಚುಲಿ ಕಾಣ್ತಾ ಇಲ್ಲ ನಿಮಗೆ ಚಿತ್ರದಲ್ಲಿ, ಇಲ್ಲಿ ಒಂದು ವಕ್ರತೆ ಈ ರೀತಿ ಇರುತ್ತೆ.
ಇದು ಏನು ಮಾಡುತ್ತೆ ಅಂತಂದರೆ, ಈ ಪಾದರಸ ಏನು ನಾವು ಮನುಷ್ಯನ ಟೆಸ್ಟ್ ಮಾಡಿ ಹೊರಗೆ ತೆಗೆದಾಗ ಪಾದರಸ ಏಕ್ದಮ್ ಕೆಳಗೆ ಇಳಿಯೋದಿಲ್ಲ, ಸೊ ಅಲ್ಲೇ ಇರುತ್ತೆ. ಸೊ ಇದು ಒಂದು ಇದು ವಕ್ರತೆ ಇರುತ್ತೆ ಗಾಜಿನ ಬುರುಡೆಯಲ್ಲಿ, ಇದನ್ನು ವಕ್ರತೆ ಅಂತ ಕರೀತಾರೆ. ಈ ರೀತಿ ಇದರೊಳಗೆ ಇರುತ್ತೆ ಇದು. ಆದ್ದರಿಂದ ಉಷ್ಣತೆ ನೋಡುವಾಗ ಬಾಯಿಂದ ತೆಗೆದು ನೋಡ್ಬೋದು. ಆದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ವಕ್ರತೆ ಇರೋದಿಲ್ಲ, ಇಲ್ಲಿ ಇದು ಸ್ಟ್ರೈಟ್ ಇರುತ್ತೆ. ಹಾಗಾಗಿ ಇದನ್ನು ನೋಡೋಕ್ಕೆ ಬರೋದಿಲ್ಲ. ತಾಪಮಾಪಕವನ್ನು ಬಿಸಿಯಲ್ಲಿದ್ದಾಗ ಇದನ್ನು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ಇದರ ಎರಡರ ನಡುವಿನ ವ್ಯತ್ಯಾಸ. ಇನ್ನು ಎರಡನೇ ಪ್ರಶ್ನೆ, ಉಷ್ಣವಾಹಕ ಮತ್ತು ಅವಾಹಕಗಳಿಗೆ ತಲಾ ಎರಡು ಉದಾಹರಣೆ ಕೊಡಿ ಅಂತ. ಯಾವ ಬೇಕಾದರೂ ಕೊಡ್ಬೋದು ನಾವು, ಇವೇ ಅಂತೇನಿಲ್ಲ. ನೋಡ್ರಿ, ಇವು ವಾಹಕಗಳು, ಉಷ್ಣವಾಹಕಗಳು ಯಾವುದು? ಬೆಳ್ಳಿ, ಬಂಗಾರ, ತಾಮ್ರ, ಅದ ಸ್ಟೀಲು ಮತ್ತು ಉಪ್ಪು ನೀರು. ಇದು ಆ್ಯಕ್ಚುಲಿ ವಾಹಕ, ಇದನ್ನು ಉಪ್ಪು ನೀರನ್ನು. ಇನ್ನು ಅವಾಹಕ ಅಂದರೆ ರಬ್ಬರು, ಗ್ಲಾಸು, ಎಣ್ಣೆ, ವಜ್ರ ಮತ್ತು ಕಟ್ಟಿಗೆ ಇವೆಲ್ಲ ಕೊಡ್ಬೋದು. ಬರೆದು ಬಿಡೋಣ ನೋಡಿ, ಎರಡೆರಡು ಉದಾಹರಣೆ, ಚಿನ್ನ, ಬೆಳ್ಳಿ, ಇದು ರಬ್ಬರು, ಗ್ಲಾಸು ಅವಾಹಕ ಇದು. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ಡ್ಯಾಶ್ ಅಂತ ತಾಪ. ಅದರ ತಾಪ ಏನು, ಅದರ ಉಷ್ಣತೆ ಎಷ್ಟಿದೆ ಅಂತ ನೋಡೋದೇ ತಾಪ ಆಗಿದೆ. ಇನ್ನು ಕುದಿಯುವ ನೀರಿನ ತಾಪವನ್ನು ಡ್ಯಾಶ್ ತಾಪಮಾಪಕದಿಂದ ಅಳೆಯಲು ಸಾಧ್ಯ ಇಲ್ಲ ಅಂತಿದೆ. ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಲ್ಲಿ ಬರೋದಿಲ್ಲ, ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಮಾತ್ರ ಅಳಿಬೋದು. ಹಾಗಾಗಿ ಇಲ್ಲಿ ವೈದ್ಯಕೀಯ ಅಂತ ತಗೋಬೋದು. ಇನ್ನು ತಾಪವನ್ನು ಡಿಗ್ರಿ ಡ್ಯಾಶ್ನಿಂದ ಅಳಿತಾರೆ ಅಂತ, ಡಿಗ್ರಿ ಸೆಲ್ಸಿಯಸ್ ಅಂತೇಳಿ, ಅದರ ಏಕಮಾನ ಸೆಲ್ಸಿಯಸ್ ಅನ್ನೋದಾಗಿದೆ. ಪಾದರಸದ ಪ್ರಸಾರವು ಯಾವಾಗಲೂ ಯಾವುದೇ ಮಾಧ್ಯಮ ಅಗತ್ಯವಿಲ್ಲದ ವಿಧಾನ. ಉಷ್ಣ ಪ್ರಸಾರ ಮೂರು ವಿಧಾನದಲ್ಲಾಗುತ್ತೆ, ವಹನ, ಸಂವಹನ, ವಿಕಿರಣ ಅಂತ. ಯಾವುದೇ ಮಾಧ್ಯಮ ಇಲ್ದಂಗೆ, ಅಂದರೆ ಸೂರ್ಯನ ಬೆಳಕು ನಮ್ಮ ಹತ್ರ ಬರುತ್ತೆ, ಅದು ವಿಕಿರಣ ಅಂತೇಳಿ. ಸೊ ಸರಿ ಉತ್ತರ ವಿಕಿರಣ. ಇನ್ನು ನೆಕ್ಸ್ಟು, ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣ ಪ್ರಸಾರ ಮಾಡುತ್ತೆ. ಇದನ್ನೇನಂತ ಕರೀತಾರೆ ಅಂತ, ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋದರೆ ಅದನ್ನು ವಹನ ಅಂತ ಕರೀತಾರೆ, ಉಷ್ಣ ವಹನ ಅಂತ. ಇನ್ನು ತಿಳಿಯಾದ ಬಣ್ಣದ ಬಟ್ಟೆಗಳಿಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ಡ್ಯಾಶ್ ಆಗಿರ್ತವೆ ಅಂತ. ಅಂದರೆ ಗಾಢವಾದ ಬಣ್ಣ, ಡಾರ್ಕ್ ಕಲರು, ಕಪ್ಪು ಬಣ್ಣ ಅಥವಾ ಬೇರೆ ಯಾವುದೇ ಡಾರ್ಕ್ ಇರುತ್ತೆ, ಅದು ಹೆಚ್ಚು ಬಿಸಿಲನ್ನು ಹೀರ್ಕೊಳ್ಳುತ್ತೆ ಅಂತ. ಇನ್ನು ಹೊಂದಿಸಿ ಬರೆಯಿರಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ನೆಲಗಾಳಿ ಬೀಸುವ ಕಾಲ, ಕಡಲ್ಗಾಳಿ ಬೀಸುವ ಕಾಲ, ದಟ್ಟವಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ, ತಿಳಿಯಾದ ಬಣ್ಣದ ಬಟ್ಟೆಗಳನ್ನು ಇಚ್ಛಿಸುವ ಕಾಲ ಅಂತ. ಸೊ ಇದಕ್ಕೆ ಉತ್ತರ ನೋಡೋಣ. ನೆಲಗಾಳ ಬೀಸುವ ಕಾಲ, ನೆಲದ ಗಾಳಿ ಬೀಸುತ್ತೆ ಯಾವಾಗ ಅಂತಂದರೆ ರಾತ್ರಿ ಹೊತ್ತು ಅಂತ. ಇನ್ನು ಕಡಲ್ಗಾಳಿ ಅಂದರೆ ಸಮುದ್ರದ ಗಾಳಿ ಯಾವಾಗ ಬರುತ್ತೆ ಅಂದರೆ ಬೆಳಗಿನ ಹೊತ್ತು ಬರುತ್ತೆ, ಕಾರಣ ಭೂಮಿ ಕಾದ್ಬಿಟ್ಟಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿನ ಗಾಳಿ ಎಲ್ಲ ಹೋದಾಗ ಸಮುದ್ರದ ಗಾಳಿ ಏನು ವಾಪಸ್ ಬರುತ್ತೆ, ಇದು ಹಗಲು ಹೊತ್ತಾಗುತ್ತೆ. ಇನ್ನು ರಾತ್ರಿ ಹೊತ್ತು ಇದು ರಿವರ್ಸ್ ಪ್ರಾಸೆಸ್ಸು. ಇನ್ನು ದಟ್ಟವಾದ ಬಟ್ಟೆಗಳನ್ನು ಯಾವಾಗ ತೊಡ್ತೀವಿ ಅಂದರೆ ಭಾಳ ಡಾರ್ಕ್ ಇರೋದು ಅಥವಾ ಜಾಸ್ತಿ ಬಟ್ಟೆ ಚಳಿಗಾಲದಲ್ಲಿ ತೊಡ್ತೀವಿ. ಯಾಕೆ ಅಂತಂದರೆ ನಮಗೆ ಚಳಿ ಉಂಟಾಗಬಾರ್ದು ಅಂತ. ಇನ್ನು ತಿಳಿಯಾದ ಲೈಟ್ ಬಟ್ಟೆ, ಕಾಟನ್ ಬಟ್ಟೆಗಳನ್ನು ನಾವು ಬೇಸಿಗೆಗಾಲದಲ್ಲಿ ತೊಡ್ತೀವಿ. ಮತ್ತು ಯಾಕೆ ಅಂದರೆ ಜಾಸ್ತಿ ಬಿಸಿಲು ಹೀರ್ಕೋಬಾರ್ದು ಅಂತ ಕಾರಣದಿಂದ.
ಇನ್ನು ಐದನೇ ಪ್ರಶ್ನೆ, ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವಾರು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗಿಡುತ್ತದೆ ಏಕೆ ಅಂತ. ಸೊ ನೋಡಿ, ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸೋದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸೋದು ನಮ್ಮನ್ನು ಬೆಚ್ಚಗಿಡುತ್ತೆ. ಏಕೆಂದರೆ ಹಲವು ಪದರಗಳ ನಡುವೆ ನೋಡಿ, ಒಂದು ಬಟ್ಟೆ ಇನ್ನೊಂದು ಬಟ್ಟೆ ಹೆಂಗಂದರೆ ಇದರ ನಡುವೆ ಏನು ಗ್ಯಾಪ್ ಇರುತ್ತಲ್ಲ, ಇದರಲ್ಲಿ ನಮ್ಮ ದೇಹದ ಸುತ್ತಲಿನ ಪ್ರದೇಶಕ್ಕೆ ಉಷ್ಣ ವರ್ಗಾವಣೆಯನ್ನು ತಡೀತದದು. ಸೊ ಇಲ್ಲಿ ಗಾಳಿ ಇಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ ಎರಡು ಬಟ್ಟೆಗಳ ನಡುವೆ. ಸೊ ಹಾಗಾಗಿ ನಮಗೆ ಉಷ್ಣ ಏನು ನಮ್ಮ ದೇಹದಿಂದ ಹೊರಗೆ ಪಾಸಾಗೋದಿಲ್ಲ, ಹಂಗಾಗಿ ನಮಗೆ ಚಳಿಯ ಅನುಭವ ಆಗೋದಿಲ್ಲ, ಬೆಚ್ಚನೆ ಅನುಭವ ಆಗುತ್ತೆ. ಹಾಗಾಗಿ ದಪ್ಪ ಬಟ್ಟೆಗಿಂತ ಬೇರೆ ಬೇರೆ ಪದರಗಳುಳ್ಳ ಬಟ್ಟೆಗಳು ತೊಡೋದ್ರಿಂದ ಅದರ ನಡುವೆ ಗಾಳಿ ಏನಾಗುತ್ತೆ, ಅಲ್ಲೇ ಸೇರ್ಕೊಂಡ್ಬಿಡುತ್ತೆ, ಗಾಳಿ ಹೋಗೋದಿಲ್ಲ. ಸೊ ಹಾಗಾಗಿ ನಾವು ಬೆಚ್ಚಗಿರ್ತೀವಿ. 13ನೇ ಚಿತ್ರ, ಚಿತ್ರ 3.13 ನೋಡಿ, ವಹನ ಸಂವಹನ ವಿಕಿರಣದಿಂದ ಎಲ್ಲೆಲ್ಲಿ ಪ್ರಸಾರ ಆಗುತ್ತೆ ಅನ್ನೋದನ್ನು ಗುರುತು ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಲೋಹದ ಪಾತ್ರೆ ಏನಿದೆ, ಸೊ ನಾವು ಇಲ್ಲಿ ಮುಟ್ಟಿದ್ರೂ ಬಿಸಿಯಾಗುತ್ತೆ, ಇಲ್ಲಿ ಮುಟ್ಟಿದ್ರೂ ಬಿಸಿಯಾಗುತ್ತೆ. ಕಾರಣ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗೋದನ್ನು ಏನಂತ ಕರೀತಾರೆ, ವಹನ ಅಂತ ಕರೀತಾರೆ, ಹೌದಾ? ಇನ್ನು ನೀರು ನಾವು ಇಲ್ಲಿ ಬಿಸಿ ಆದಾಗ ನೋಡಿ, ನೀರು ಇಲ್ಲಿ ಬಿಸಿ ಮಾಡಿದಾಗ ಇಲ್ಲಿ ಬಿಸಿ ಇರುತ್ತೆ, ಮೇಲೆ ಬಿಸಿ ಇರಲ್ಲ. ಅದರ ನಂತರ ಈ ತಣ್ಣಗಿರೋ ನೀರು ಮೇಲೋಗಿ ಮತ್ತೆ ಹಿಂಗೆ ಚಲನೆ ಆಗ್ತಾ ಇರ್ತದೆ, ಇದನ್ನು ಸಂವಹನ ಅಂತ ಕರೀತಾರೆ. ಇನ್ನು ನಾವು ಇಲ್ಲಿ ಪಾತ್ರೆ ಪಕ್ಕ ಕೂತಾಗ ಇಲ್ಲೂ ಸಹ ನಮಗೆ ಬಿಸಿಯಾದ ಅನುಭವ ಆಗುತ್ತೆ. ಕಾರಣ ಇಲ್ಲಿ ಮಾಧ್ಯಮ ಇಲ್ದಿದ್ರೂ ನಮಗೆ ಅದು ಉಷ್ಣ ಬರುತ್ತೆ, ಇದನ್ನು ವಿಕಿರಣ ಅಂತ ಕರೀತಾರೆ. ಸೊ ನೋಡಿ, ಚಿತ್ರದಲ್ಲಿ ತೋರಿಸಿದ್ದೀನಿ, ನೀವು ಈ ರೀತಿ ಬರ್ಕೊಳ್ರಿ. ಸೊ ನೋಡಿ, ಹಿಂಗೆ ಯಾವುದು ನೋಡ್ರಿ, ಇಲ್ಲಿ ನೀರು ಸಂವಹನ, ಈ ಪಾತ್ರೆಗೆ ತಗುಲ್ತಾ ಇರೋದು ವಹನ. ನೆಕ್ಸ್ಟು ಈ ಪಾತ್ರೆಯಿಂದ ಈ ಕಡೆ ಎಲ್ಲ ಕಡೆ ಗಾಳಿಗೆ ಹೋಗ್ತಾ ಇರೋದು ಬಿಸಿ, ಅದು ವಿಕಿರಣ ಅಂತ. ಏಳನೇ ಪ್ರಶ್ನೆ, ಉಷ್ಣ ಹವಾಮಾನ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ ಏಕೆ, ವಿವರಿಸಿ ಅಂತ. ಅಂದರೆ ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿತಾರೆ, ತುಂಬ ಬಿಸಿಲಿರ್ತಕ್ಕಂಥ ಜಾಗ. ಕಾರಣ ಅಂತಂದರೆ ಇದು ಶಾಖವನ್ನು ಹೀರ್ಕೊಳ್ಳಲ್ಲ. ಸೊ ಶಾಖವನ್ನು ಹೀರ್ಕೊಳ್ಳಲ್ಲ ಅದು, ಹಾಗಾಗಿ ಅದೇನಾಗಿರುತ್ತೆ, ಆ ಮನೆ ತಂಪಾಗಿರುತ್ತೆ. ನೋಡಿ, ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿಯ ಬಣ್ಣ ಬಳಿಯೋದ್ರಿಂದ ಅದು ಹೊರಗಿನ ತಾಪವನ್ನು ಹೀರ್ಕೊಳ್ಳಲ್ಲ. ಬಿಳಿ ಬಣ್ಣವು ತನ್ನ ಮೇಲೆ ಬೀಳುವ ಬಿಸಿಲು ಮತ್ತು ತಾಪವನ್ನು ಮ್ಯಾಕ್ಸಿಮಮ್ ಪ್ರತಿಫಲನ ಮಾಡಿಬಿಡುತ್ತೆ. ಹಾಗಾಗಿ ಒಳಗೆ ನಮಗೆ ಬಿಸಿ ಆಗೋದಿಲ್ಲ, ತಂಪಾಗಿ ಇರ್ತೀವಿ. ಹಾಗಾಗಿ ಬೇಸಿಗೆಗಾಲದಲ್ಲಿ ನಾವು ಹೆಚ್ಚು ಏನು ಕಾಟನ್ ಬಟ್ಟೆ ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡ್ರೆ ನಾವು ಅಷ್ಟು ಬಿಸಿ ಆಗೋದಿಲ್ಲ, ಸೆಕೆನೂ ಆಗೋದಿಲ್ಲ ಅಂತ. ಎಂಟನೇ ಪ್ರಶ್ನೆ, 30 ಡಿಗ್ರಿ ಸೆಂಟಿಗ್ರೇಡ್ನ 1 ಲೀಟರ್ ನೀರನ್ನು 50 ಡಿಗ್ರಿ ಸೆಂಟಿಗ್ರೇಡ್ನ 1 ಲೀಟರ್ ನೀರಿನೊಂದಿಗೆ ಬೆರೆಸಿದೆ. ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರುತ್ತೆ ಅಂತ. ಸೊ ನೋಡಿ, ಒಂದು 30 ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ, ಒಂದು 50 ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಇವೆರಡನ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಇವೆರಡರ ಆವರೇಜ್ ಆಗುತ್ತೆ, ಸರಾಸರಿ ಅಂದರೆ 40 ಆಗ್ಬಿಡುತ್ತೆ. ಸೊ ಅಂದರೆ ಇವೆರಡರ ನಡುವೆ ಇರುತ್ತೆ ಅಂತಲೂ ನಾವು ಹೇಳ್ಬೋದು. ಹಂಗಾಗಿ ಸರಿ ಉತ್ತರ ಯಾವುದು, 30 ಡಿಗ್ರಿ ಸೆಂಟಿಗ್ರೇಡಿಂದ 50 ಡಿಗ್ರಿ ಸೆಂಟಿಗ್ರೇಡ್ ಆಗುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಡಿ ಆಪ್ಷನ್. 30 ಡಿಗ್ರಿ ಸೆಂಟಿಗ್ರೇಡಿಂದ 50 ಡಿಗ್ರಿ ಸೆಂಟಿಗ್ರೇಡ್, ಇದು 50 500 ಅಲ್ಲ, 50 ಡಿಗ್ರಿ ಸೆಂಟಿಗ್ರೇಡ್.
ಇನ್ನು ಒಂಬತ್ತನೇದು, 40 ಡಿಗ್ರಿ ಸೆಂಟಿಗ್ರೇಡ್ನ ಒಂದು ಕಬ್ಬಿಣದ ತುಂಡನ್ನು 40 ಡಿಗ್ರಿ ಸೆಂಟಿಗ್ರೇಡ್ನ ನೀರಿರುವ ಪಾತ್ರೆಗೆ ಹಾಕಿದರೆ, ಈಗ ಒಂದು ಕಬ್ಬಿಣದ ಏನು ತುಂಡಿದೆ, ಇದು 40 ಡಿಗ್ರಿ ಸೆಂಟಿಗ್ರೇಡ್ ಇದೆ, ಇದು ಕಬ್ಬಿಣ. ಒಂದು ನೀರಿದೆ, ಆ ನೀರು ಸಹ 40 ಡಿಗ್ರಿ ಸೆಂಟಿಗ್ರೇಡ್ ಇದೆ. ಸೊ ಹೌದಾ, ಅದರಲ್ಲಿ ಹಾಕಿದಾಗ ಏನಾಗುತ್ತೆ ಅಂತ, ಕಬ್ಬಿಣದ ಗುಂಡಿಗೆ ನೀರಿಗೆ ಹರಿಯುತ್ತದೆ, ಕಬ್ಬಿಣದ ಗುಂಡಿನಿಂದ ಇದರ ಶಾಖ ಇಲ್ಲಿಗೆ ಹರಿಯುತ್ತೆ ಅಂತ. ಕಬ್ಬಿಣದ ಗುಂಡಿನಿಂದಾಗಲಿ ನೀರಿನಿಂದಾಗಲಿ ಅಥವಾ ನೀರಿನಿಂದ ಕಬ್ಬಿಣದ ಗುಂಡಿಗಾಗಲಿ ಹರಿಯೋದಿಲ್ಲ ಅಂತ. ಇನ್ನು ನೀರಿನಿಂದ ಕಬ್ಬಿಣದ ಗುಂಡಿಗೆ ಹರಿಯುತ್ತೆ, ಈ ನೀರಿನಿಂದಲೇ ಈ ಶಾಖ ಇಲ್ಲಿಗೆ ಬರುತ್ತೆ ಅಂತ. ಎರಡರ ತಾಪವು ಹೆಚ್ಚಾಗುತ್ತೆ, ಎರಡೂ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಎಲ್ಲಿ ಕಡಿಮೆ ಇರುತ್ತೋ ಕಡಿಮೆ ಹೆಚ್ಚಿನಿಂದ, ಅಂದರೆ ಎಲ್ಲಿ ಹೆಚ್ಚಿರುತ್ತೋ ಆ ಹೆಚ್ಚಿನಿಂದ ಕಡಿಮೆ ಕಡೆ ಹೋಗುತ್ತೆ. ಇಲ್ಲಿ 50 ಡಿಗ್ರಿ ಇದೆ ಅಂತ ಅಂದ್ಕೊಳ್ಳಿ, ಇಲ್ಲಿ 20 ಡಿಗ್ರಿ ಇದೆ ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿಗೆ ಹೋಗುತ್ತದು. ಆದರೆ ಎರಡೂ 40 ಡಿಗ್ರಿ ಇರೋದ್ರಿಂದ ಎರಡರಲ್ಲೂ ಏನು ಬದಲಾವಣೆ ಆಗೋದಿಲ್ಲ. ಸೊ ಹಾಗಾಗಿ ಸರಿ ಉತ್ತರ ಬಿ, ಕಬ್ಬಿಣದ ಗುಂಡಿನಿಂದಾಗಲಿ ನೀರಿನಿಂದಾಗಲಿ ಏನು ಉಷ್ಣ ಪ್ರಸಾರ ಆಗೋದಿಲ್ಲ. ಆಪ್ಷನ್ ಬಿ ಅನ್ನೋದು ಸರಿ. ಇನ್ನು 10ನೇ ಪ್ರಶ್ನೆ, ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ಏನಾಗುತ್ತೆ ಅಂತ. ನೀವು ಐಸ್ ತಿನ್ನಬೇಕಾದ್ರೆ ನೋಡಿದಿರಿ, ಏನು ಒಂದು ಮರದ ಚಮಚದಿಂದ ನಾವು ತಿಂತೀವಿ, ಅಲ್ಲಿ ತಣ್ಣಗಾಗೋದಿಲ್ಲ, ಕಾರಣ ಅದು ಉಷ್ಣ ಅವಾಹಕ ಅಂತ. ಹೌದಾ, ಹಾಗಾಗಿ ಡಿ ತಣ್ಣಗಾಗುವುದಿಲ್ಲ, ಅದು ಉಷ್ಣವಾಹಕ, ಅದು ಮರದ ಚಮಚ. 11ನೇ ಪ್ರಶ್ನೆ, ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಬಾಣಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ ಏನು ಅಂತ. ಅಂದರೆ ಕೆಳಗೆ ತಾಮ್ರದ ತಳ ಕಟ್ಟಿರ್ತಾರೆ, ಕಾರಣ ಏನು ಅಂತ. ಕಾರಣ ಏನು ಅಂತಂದರೆ ತಾಮ್ರ ಇದೆಯಲ್ಲ ಅದು ಬೇಗ ಬಿಸಿಯಾಗುತ್ತೆ. ಸೊ ಹಾಗಾಗಿ ತಾಮ್ರ ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ, ಸಿ ಸರಿಯಾದಂಥ ಉತ್ತರ. ಬೇಗ ಬಿಸಿಯಾಗುತ್ತೆ, ಸೊ ಬೇಗ ಬಿಸಿಯಾಗೋದ್ರಿಂದ ಬೇಗ ಅಡುಗೆ ಆಗುತ್ತೆ, ಹಾಗಾಗಿ ಅಲ್ಲಿ ಉಷ್ಣ ಉಳಿತತೆ ಅನ್ನೋ ಉದ್ದೇಶದಿಂದ ತಾಮ್ರನ ಕಟ್ಟಿರ್ತಾರೆ.